ಇಷ್ಟು ಸ್ಪಷ್ಟವಾಗಿ ಇಸ್ಲಾಂನಲ್ಲಿ ಬರೆದಿರುವಾಗಲೂ ಸೌದಿ ಅರೇಬಿಯಾ ವಕ್ಫ್ ಕಾನೂನಿನಲ್ಲಿ ಏನೇನು ಮಾಡ್ತು, ಟರ್ಕಿ ಏನೇನು ಮಾಡ್ತು, ಲಿಬಿಯಾ ಏನೇನು ಮಾಡ್ತು, ಈಜಿಪ್ಟ್ ಏನೇನು ಮಾಡ್ತು?
ಏನು ಏನು ಮಾಡಿದೆ, ಏನು ಮಾಡಿದೆ ಹೇಳಿ? ಏನು ಅದು ತುಂಬ ಬೊಬ್ಬಿರಿತಾ ಇದ್ದೀರಾ, ಏನು ಮಾಡಿದೆ ಹೇಳಿ? ಸೌದಿಯಲ್ಲಿ ವಕ್ಫ್ ಇಲಾಖೆ ಅಂತಲೇ ಒಂದು ಇಲಾಖೆ ಇದೆ.
ವಕ್ಫ್ ಇಲಾಖೆ ಇದೆ.
ಇಸ್ಲಾಮಿಕ್ ಏನಾದರೂ ಶುಊನಿಲ್ ಇಸ್ಲಾಮಿಯಾ, ಇಸ್ಲಾಮಿನ ಮುಸಲ್ಮಾನರ ಯಾವುದೇ ವಿಚಾರಕ್ಕೂ UAE ಎಲ್ಲ ಕಡೆಯಲ್ಲೂ ವಕ್ಫ್ ಇಲಾಖೆನೇ ಮಾಡ್ತಾ ಇರೋದು.
ಹಾಂ, ಹ್ಞೂ
ಔಕಾಫ್, ದಾರುಲ್ ಔಕಾಫ್ ಎಲ್ಲ ಚಾರಿಟಿನೂ ಮಾಡೋದು.
ವಕ್ಫ್ ಬೋರ್ಡನ್ನು ಯಾವ್ಯಾವ ರೀತಿಯಲ್ಲಿ ಅಮೆಂಡ್ ಮಾಡಿದ್ರು, ಅವರ ಅಧಿಕಾರಗಳನ್ನು ಏನೇನು ಮಾಡಿದ್ರು.
ಅಜಿತ್
ಟರ್ಕಿ ಅಲ್ಲ, ಒಂದು ನಿಮಿಷ, ಟರ್ಕಿಯಲ್ಲಿ ವಕ್ಫ್ ಬೋರ್ಡ್ ನಡೆಸ್ತಾ ಇದ್ದ ಶಾಲೆಗಳನ್ನೆಲ್ಲ ಸರ್ಕಾರಿ ಎಜುಕೇಷನ್ ಡಿಪಾರ್ಟ್ಮೆಂಟ್ ವಶಪಡಿಸಿಕೊಂಡ್ತೋ ಇಲ್ವೋ?
ಅಮೆಂಡ್ಮೆಂಟಿಂದ ಯಾವುದೇ ತೊಂದರೆ ನಮಗಿಲ್ಲ, ತಿದ್ದುಪಡಿಯಿಂದ ಯಾವುದೇ ತೊಂದರೆ.
ನೋ ಅಲ್ಲ, ಒಂದು ನಿಮಿಷ, ಸರ್ಕಾರ ಹೇಳತ್ರಿ, ಸರ್ಕಾರ ಬಂದೊಂದು ಆದೇಶ ಹೊರಡಿಸುತ್ತೆ. ಟರ್ಕಿಯಲ್ಲಿ ವಕ್ಫ್ ಲಾನ ಬರೆಯೋದಕ್ಕೆ ಸ್ವಿಟ್ಜರ್ಲ್ಯಾಂಡ್ನಿಂದ ಕಾನೂನು ಪಂಡಿತರನ್ನ ಕರ್ಕೊಂಡ್ಬಂದು ವಕ್ಫ್ ಲಾ ಬರೆಸ್ತಾರೆ.
ಅಲ್ಲಿ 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 ನಾನು ಅದಕ್ಕೆ ಆನ್ಸರ್ ಮಾಡಿದರೆ ವಿವಾದ ಆಗುತ್ತೆ, ನಾನು ಆನ್ಸರ್ ಮಾಡ್ತಾ ಇಲ್ಲ.
ಸ್ವಿಟ್ಜರ್ಲ್ಯಾಂಡಿಂದ ನಾನ್ ಮುಸ್ಲಿಮ್ನನ್ನ ಒಬ್ಬನ್ನ ಕರ್ಕೊಂಡು ಬಂದು ಕಾನೂನನ್ನು ಬರೆಸ್ತಾರೆ ವಕ್ಫ್. ನೋ, ದಯವಿಟ್ಟು ದಯವಿಟ್ಟು ಮಾಡಿ, ದಯವಿಟ್ಟು ಮಾಡಿ.
ಅಲ್ಲಿ ಟರ್ಕಿಯಲ್ಲಿ ಇಸ್ಲಾಮಿಕ್ ರಾಷ್ಟ್ರ ಅದು.
ಹಾಂ,
ಅಲ್ಲಿ ಸರ್ಕಾರ ಹೋದ್ರಿಂದ ನಾಳೆ ಮಸೀದಿ ಮಂದಿರ ಆಗಲ್ಲ, ಮಂದಿರ ಮಸೀದಿ ಆಗಲ್ಲ.
ಓಕೆ,
ಆದ್ದರಿಂದ ಅಲ್ಲಿ ಆ ಅಮೆಂಡ್ಮೆಂಟ್ ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ಇಲ್ಲಿ ಏನಂತ ಹೇಳಿದ್ರೆ, ಒಂದೇ ನಿಮಿಷ ಹೇಳಿ ಕೇಳಿ.
ಓಕೆ,
ನಮ್ಮ ಚಿಕ್ಕಮಂಗ್ಳೂರಲ್ಲಿ ಬಾಬಾ ಬುಡನ್ಗಿರಿ ಇದೆ, ದತ್ತಾತ್ರೇಯ ಪೀಠ, ಸೌಹಾರ್ದತೆಯ ತಾಣ.
ಹ್ಞೂ, ದತ್ತಾತ್ರೇಯ ಪೀಠ. ಹ್ಞೂ, ಹೌದು.
ದತ್ತಾತ್ರೇಯ ಇದ್ದರು, ಬಾಬಾ ಬುಡನ್ಗಿರಿನೂ ಇದ್ದರು. ಈಗ ಸಂಘ ಪರಿವಾರದವರು ಏನು ಹೇಳ್ತಾರೆ, ಅದು ನಮ್ಮದು ಅಂತ ಹೇಳ್ತಾರೆ.
ಹ್ಞೂ,
ಅದೇ ರೀತಿ ಆಲನ್ ಶರೀಫ್ ಗುಲ್ಬರ್ಗ, ಕಲಬುರಗಿಯಲ್ಲಿ ವಿಶಾಲವಾದಂಥ ದರ್ಗಾ ಇದೆ.
ಓಕೆ, ಹ್ಞೂ
ಆ ದರ್ಗದ ಪಾರ್ಶ್ವದಲ್ಲಿ ಅವರ ಶಿಷ್ಯ ಘಟ್ಟದಲ್ಲಿ ಒಬ್ಬರು ಏನು ಪೂಜೆ ಮಾಡಬೇಕು ಅಂತ ಹೇಳಿ ಒಂದು ಜಾಗ ಕೊಟ್ಟಿದ್ದಾರೆ.
ಹ್ಞೂ,
ಇಲ್ಲಿ ನೀವು ಪೂಜೆ ಮಾಡು, ಯಾಕಂದರೆ ನೀನು ಇಸ್ಲಾಂ ಅಲ್ಲ, ಮುಸಲ್ಮಾನ್ ಅಲ್ಲ, ನೀ ಹಿಂದೂ ಧರ್ಮದ ಆಧಾರದಲ್ಲಿ ಏನು ಪೂಜೆ ಮಾಡಬೇಕು, ನೀನು ಕಲ್ಲನ್ನಿಟ್ಟು ಅಲ್ಲಿ ಪೂಜೆ ಮಾಡುವಂಥ ಜಾಗ ಕೊಟ್ಟಿದ್ದರು.
ಓಕೆ ಓಕೆ.
ಈಗ ಏನು ಮಾಡಿದ್ರು, ಅದನ್ನು ಸೌಹಾರ್ದ ತಾನಲ್ಲಿ ಅದು ನಮ್ಮದು, ಅಲ್ಲಿ ಲಿಂಗ ಇದೆ, ಅದನ್ನು ನಮ್ಗೆ ಕೊಡಬೇಕು ಅಂತ 2, 3, 4 ವರ್ಷದಿಂದ ಗಲಾಟೆ ನಡೀತಾ ಇದೆ. ಇಂತಹ ಹಿಂದೂ ಮುಸಲ್ಮಾನರ ಸಾಮರಸ್ಯಕ್ಕೆ ಧಕ್ಕೆಯಾಗುವಂತಹ, ಸೌಹಾರ್ದತೆ ಮತ್ತು ಸಹಬಾಳ್ವೆಗೆ ಅತಿ ದೊಡ್ಡ ಪೆಟ್ಟು ಕೊಡುವಂತಹ ತಿದ್ದುಪಡಿ ಇಲ್ಲಿ ಆಗಲ್ಲ. ಅದು ಎಲ್ಲ ಒಟ್ಟಾದರೆ ಓಕೆ, ತೊಂದರೆ ಇಲ್ಲ. ಎಲ್ಲರ ಮನಸ್ಸು ನಂದು ಅಜಿತ್ ಒಟ್ಟಾದಂಥ ಮನಸ್ಸಿದ್ರೇನು ತೊಂದರೆ ಇಲ್ಲ.
ಅಲ್ಲ,
ನಮ್ಮದು ವಿಶಾಲವಾದ ಮನಸ್ಸು.
ನನ್ನ ಪಾಯಿಂಟ್ ಅದಲ್ಲ ಸರ್, ನನ್ನ ಪಾಯಿಂಟ್ ಅದಲ್ಲ ರೀ.
ಇಲ್ಲಿನ ಹಿಂದೂ ಧರ್ಮಕ್ಕೆ, ಧರ್ಮದ ವಿರುದ್ಧ ಯಾವುದೇ ಸರ್ಕಾರ ಹಸ್ತಕ್ಷೇಪ ಮಾಡಿದ್ರು ನಾವು ನಿಲ್ತೀವಿ.
ಒಂದು ನಿಮಿಷ, ಒಂದು ನಿಮಿಷ.
ನೀವು ಧಾರ್ಮಿಕ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡಬೇಡಿ ಅಂತ ಹೇಳ್ತೀವಿ. ಅದೇ ರೀತಿಯಲ್ಲಿ ಅಜಿತ್ ಹೇಳ್ಬೇಕು. ಈಗ ತಿದ್ದುಪಡಿ
ಭಾರತದಲ್ಲಿ ವಕ್ಫ್ಗೆ ಇರುವ ಅಧಿಕಾರಗಳು ಇನ್ಯಾವ ಮುಸ್ಲಿಂ ದೇಶದಲ್ಲಿ ವಕ್ಫಿಗೆ ಇದ್ದಾವೆ ಅಂತ ಕೇಳ್ತಾ ಇದ್ದೀನಿ ನಾನು.
ಇಲ್ಲ, ನೀವು ಹೇಳ್ತಾ ಇರೋದು ಬರೇ ಅದೇ ಅಜಿತ್, ನೀವು ಹೇಳ್ತಾ ಇರೋದು 40 ಮಾತ್ರ.
ಯಾವ ಮುಸ್ಲಿಂ ದೇಶದಲ್ಲಿ ಇದ್ದಾವೆ ವಕ್ಫಿಗೆ?
ಏದು ಸೆಕ್ಷನ್ 40 ಯಾರು ಇವ್ರು ಹೇಳ್ತಾ ಇದ್ದಾರೆ. ಆ 40ಯಲ್ಲಿ ಏನು ಹೇಳುತ್ತೆ?
ಹ್ಞೂ ಹ್ಞೂ
ಸೆಕ್ಷನ್ 40ಯಲ್ಲಿ ಏನು ಹೇಳುವ ವಿವಾದಗಳು ಎಲ್ಲರೂ ಕೇಳಿಸ್ಕೊಳ್ತಾರೆ. ಎಲ್ಲಾದರೂ ನಿಮಗೆ ನಿಮ್ಮ ಭಾವನೆಗೆ ಅದು ವಕ್ಫ್ ಅಂತ ಬಂದರೆ ಅದು ನೀವು ವಕ್ಫ್ ಮಾಡಬಹುದು, ಯಾರು ಕ್ವಶನ್ ಮಾಡುವಂಗಿಲ್ಲ ಅಂತ ಕೇಳ್ತೀರಾ.
ಹ್ಞೂ ಹ್ಞೂ
ಅದು ತಪ್ಪು ಮಾಹಿತಿ. ಎರಡನೇದು, ಮಾಡಬಹುದು ಎಲ್ಲಾದರೂ ಒಂದು ಮಸೀದಿ ಕಂತು, ಅಲ್ಲಿ ಅದಕ್ಕೆ ದಾಖಲೆಗಳೇನೂ ಇಲ್ಲ.
ಓಕೆ, ಹ್ಞೂ
ವಕ್ಫ್ ಅಂತ ವಕ್ಫ್ ಬೈ ಯೂಸರ್ ಅಂತ ಹೇಳುದು ಅದಕ್ಕೇನೆ.
ಹ್ಞೂ
ವಕ್ಫ್ ಅಂತ ವಕ್ಫ್ ಮಾಡ್ಬೋದು. ಒಂದು ವೇಳೆ ಟ್ರಿಬ್ಯುನಲ್ ಅಲ್ಲಿ ಅದರ ವಿರುದ್ಧ, ವಕ್ಫ್ ಟ್ರಿಬ್ಯುನಲ್ ಅಲ್ಲಿ, ಕೋರ್ಟ್ಗಳಲ್ಲಿ ಅದರ ವಿರುದ್ಧ ಯಾವುದಾದರೂ ಜಡ್ಜ್ಮೆಂಟ್ ಬಾರದಿದ್ದರೆ, ಬಂದರೆ ಅಲ್ಲೂ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ ಓಕೆ ಓಕೆ.
ಸಿಒಗೆಲ್ಲ ಅಧಿಕಾರ ಇಲ್ಲ.
ನಂದೊಂದು 5 ಎಕರೆ ಜಮೀನಿದೆ ಅಂತ ಅಂದ್ಕೊಳ್ಳಿ. ಯಾವುದಾದ್ರೂ ದೇವಸ್ಥಾನ ಇಲ್ಲ ಆ ಜಮೀನು ನಮ್ಮದು ಅಂತ ಕ್ಲೇಮ್ ಮಾಡಿದ್ರೆ ಅವರು ತಮ್ಮ ಹತ್ರ ಇರುವ ದಾಖಲೆಗಳನ್ನು ಇಟ್ಕೊಂಡು ಸಿವಿಲ್ ಕೋರ್ಟಿಗೆ ಬರಬೇಕು. ಈ ದೇಶದ ನಿಯಮ ಅದು.
ಹೌದು.
ಅಥವಾ ನನ್ನ ಜಮೀನು ಇದು ನಿಮ್ಮದು ನೀವು ಅಂತ ಕ್ಲೇಮ್ ಮಾಡಿದ್ರೆ ಇದು ನಿಮ್ಮದು, ಶಫಿ ಸಾದಿ ಅವರು ನನ್ನ ಜಮೀನಿದು ಅಜಿತ್ ಅವರು ಕಬ್ಜಾ ಮಾಡ್ಕೊಂಡಿದ್ದಾರೆ ಅಂದರೆ ನಿಮ್ಮ ಹತ್ರ ಇರುವ ದಾಖಲೆಗಳನ್ನು ಇಟ್ಕೊಂಡು ನೀವು ಸಿವಿಲ್ ಕೋರ್ಟಿಗೆ ಬರಬೇಕು ಅಲ್ವಾ?
ಎಸ್, ಹೌದು.
ನಿಯಮ ಅದು. ಆದರೆ ವಕ್ಫ್ ಬೋರ್ಡಿಗೆ ಮಾತ್ರ ಅದು ಆ ಎಕ್ಸೆಪ್ಷನ್ ಯಾಕೆ?
ಏನಿದೆ ವಕ್ಫ್ ಬೋರ್ಡ್? ಅಜಿತ್ ಮನೆಯನ್ನು ನಾನು ವಕ್ಫ್ ಮಾಡಿದೆ, ಅಜಿತ್ಗೆ ಕೋರ್ಟ್ಗೆ ಹೋಗೋಕೆ ಅವಕಾಶ ಇಲ್ವಾ? ಅವಕಾಶ ಇಲ್ವಾ?
ಈಗ ಶಫಿ ಸಾದಿ ಅವರೇ, ನಿಮ್ಮ ಆಸ್ತಿಯನ್ನು ವಕ್ಫ್ ಬೋರ್ಡು ಇಲ್ಲ ಅದು ವಕ್ಫ್ನ ಆಸ್ತಿ ಅಂತ ಹೇಳಿದ್ರೆ ವಕ್ಫ್ ಬೋರ್ಡು ತನ್ನ ಹತ್ರ ಇರುವ ದಾಖಲೆಗಳನ್ನು ಇಟ್ಕೊಂಡು ಸಿವಿಲ್ ಕೋರ್ಟಿಗೆ ಬರಬೇಕು. ಬಂದು ಇದು ವಕ್ಫ್ ಬೋರ್ಡ್ನ ಆಸ್ತಿ, ನಮ್ಮ ಹತ್ರ ಇಷ್ಟು ದಾಖಲೆಗಳಿದ್ದಾವೆ, ಶಫಿ ಸಾದಿ ಅವರು ಇಲ್ಲೀಗಲ್ಲಾಗಿ ಅತಿಕ್ರಮಣ ಮಾಡಿಕೊಂಡಿದ್ದಾರೆ ಅಂತ ಕೇಸ್ ಹಾಕ್ಬೇಕು ನಿಮ್ಮ ಮೇಲೆ. ಕೋರ್ಟು ಶಫಿ ಸಾದಿ ಅವ್ರನ್ನ ಕರೆದು ನಿಮ್ಮ ಹತ್ರ ಏನು ದಾಖಲೆಗಳಿದ್ದಾವೆ, ಈ ಜಮೀನು ನಿಮ್ಮದು ಅನ್ನೋದಕ್ಕೆ ದಾಖಲೆಗಳನ್ನು ಕೇಳಬೇಕು.
ಹೌದು
ಆವಾಗ ಎರಡೂ ದಾಖಲೆಗಳನ್ನು ಇಟ್ಕೊಂಡು ಈ ಜಮೀನು ವಕ್ಫ್ ಬೋರ್ಡ್ದ ಅಥವಾ ಶಫಿ ಸಾದಿ ಅವ್ರದ್ದು ಅಂತ ನಿರ್ಧಾರ ಮಾಡಬೇಕು.
ಹೌದು ಹೌದು.
ಇದು ಪ್ರಾಸೆಸ್ಸು. ಈ ಪ್ರಾಸೆಸ್ಸನ್ನು ವಕ್ಫ್ ಬೋರ್ಡ್ ಫಾಲೋ ಮಾಡಬೇಕು ಅಂತ ಕಾನೂನು ಇದೆಯಾ?
ವಕ್ಫ್ ಬೋರ್ಡ್ ನಿಮ್ಮ ವಕ್ಫ್ ರಿಜಿಸ್ಟ್ರಿ ಮಾಡುವಾಗಲೇ ಎಲ್ಲ ದಾಖಲಾತಿ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದೀನಿ ನಾನೀಗ.
ಯಾವ ಸಿವಿಲ್ ಕೋರ್ಟಿಗೆ ಹೋಗುತ್ತೆ ವಕ್ಫ್ ಬೋರ್ಡು? ನೋ,
ಆ ಪರಿಶೀಲನೆ ಮಾಡಿದರಲ್ಲಿ ಈಗ CO ಮಾಡ್ತಾರೆ, CO IAS officer.
ಯಾರು ಪರಿಶೀಲನೆ ಮಾಡ್ತಾರೆ? ಯಾರು? ಯಾಕೆ ನ್ಯಾಯಾಂಗದ ಹೊರತಾಗಬಾರ್ದು?
ಅಲ್ಲಿ ಇಲ್ಲ, ಅದೇ ಹೇಳೋದು, CO ತಪ್ಪು ಮಾಡಿದರು, ಟ್ರಿಬ್ಯುನಲ್ಗೆ ಹೋಗ್ಬೋದು ಅಂತ.
ಕೋರ್ಟಿನ ದಾಟಿದ್ದ ಅದು? ನೋ, ಕೋರ್ಟಿಗೆ ಮೀರಿದ್ದ ಅದು? ಟ್ರಿಬ್ಯುನಲ್ ಯಾರು?
ಟ್ರಿಬ್ಯುನಲ್ ಕರ್ನಾಟಕ ಹೈಕೋರ್ಟ್ ನೇಮಕ ಮಾಡಿದಂಥ ಜಡ್ಜು,
ಟ್ರಿಬ್ಯುನಲ್ನಲ್ಲಿ ಯಾರ್ಯಾರಿದ್ದಾರೆ?
ಒಬ್ಬ ಜಡ್ಜ್ ಇರ್ತಾರೆ, ಮತ್ತೊಬ್ಬರು ಇಬ್ಬ IAS officer ಇರ್ತಾರೆ, ಒಬ್ಬ ಮುಸಲ್ಮಾನ್ ಇರ್ತಾನೆ,
ಓಕೆ. ನೋ, ಮುಸಲ್ಮಾನ, ಶರಿಯಾ ತಿಳ್ಕೊಂಡಂಥ ಮುಸಲ್ಮಾನ.
ಶರೀಯತ್ ಗೊತ್ತಿರುವಂಥ ಮುಸಲ್ಮಾನ ಒಬ್ಬನೇ.
ಯಾಕದು?
ಯಾಕೆ ಬೇಕಲ್ವಾ? ಮತ್ತೆ ವಕ್ಫಾಸ್ತಿ ಇದು ವಿಲೇವಾರಿ ಮಾಡುವಾಗ ಮತ್ತೆ ಹಿಂದೂ ಒಬ್ಬ ಪೂಜಾರಿ ಎಲ್ಲೆಲ್ಲ ಕೂತ್ಕೊಳ್ಬೇಕಾಗಿರೋದು. ಅಲ್ಲಿ ಹೋಗಿ ದತ್ತಿ ಇಲಾಖೆಯಲ್ಲಿ ಶಾಫಿ ಸದಿ ಕೂತ್ಕೊಂಡು ಏನು ಮಾಡೋಕ್ಕಾಗತ್ತೆ?
ಶಫಿ ಸಾದಿ ಅವರೇ, ಶಫಿ ಸಾದಿ ಅವರೇ, ಇದು ರಿಯಲ್ ಎಸ್ಟೇಟ್ ಮ್ಯಾಟ್ರು.
ಕಡಲೆ ತಿನ್ಬೇಕಷ್ಟೇ. ಹಾಂ, ಇಲ್ಲ ಅಲ್ಲ, ರಿಯಲ್ ಎಸ್ಟೇಟ್ರೊಂದಿಗೆ ಧಾರ್ಮಿಕ ವಿಚಾರ, ಧಾರ್ಮಿಕ ಸಂವಿಧಾನಬದ್ಧವಾಗಿ ಆರ್ಟಿಕಲ್ 25, 26 ಅಲ್ಲಿ ಸಂವಿಧಾನ ಕೊಟ್ಟಿರುವಂಥ ಸ್ವಾತಂತ್ರ್ಯ.
Real estate matter. ಒಂದು ನಿಮಿಷ. ಎಸ್ ಎಸ್, ಓಕೆ ಓಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.